ಸ್ನೇಹಿತರೆ ನಮಸ್ಕಾರ. ಕನ್ನಡ ಚಿತ್ರರಂಗದ ವಿರುದ್ಧ ಬಹುಶಃ ಬೆಂಗಳೂರಿನ ಪೊಲೀಸರು ಒಂದು ರೀತಿಯಲ್ಲಿ ಈಗ ಶಪಥವನ್ನು ಮಾಡಿದ್ದಾರೆ ಅಂತೇಳಿ ಅನ್ನಿಸ್ತಿದೆ. ಒಬ್ಬರಾದ್ಮೇಲೆ ಒಬ್ಬ ನಟರಿಗೆ ಅಥವಾ ನಟಿಗೆ ಈಗ ಸಂಕಷ್ಟದ ಮೇಲೆ ಸಂಕಷ್ಟಗಳು ಎದುರಾಗ್ತಾನೆ ಇದೆ. ಈಗಾಗಲೇ ದರ್ಶನ್ಗೆ ಹೈಕೋರ್ಟ್ನಿಂದ ರಿಲೀಫ್ ಸಿಕ್ಕಿದ್ರೆ ಈಗ ಸುಪ್ರೀಂ ಕೋರ್ಟ್ನಿಂದ ಸ್ವಲ್ಪ ಆತಂಕ ಎದುರಾಗುವಂತಹ ಸಾಧ್ಯತೆಯೂ ಕೂಡ ಇದೆ. ಮತ್ತು ಎಲ್ಲೋ ಒಂದು ಕಡೆ ದರ್ಶನನ್ನ ಸುಪ್ರೀಂ ಕೋರ್ಟ್ನ ಮೂಲಕ ಕಟ್ಟಿ ಹಾಕುವಂಥ ಪ್ರಯತ್ನವನ್ನು ಬೆಂಗಳೂರು ಪೊಲೀಸರು ಮಾಡ್ತಾ ಇದ್ದಾರೆ. ಇದಕ್ಕೆ ಏನಾಗುತ್ತೆ ಅನ್ನುವಂತಹ ಒಂದು ಫಲಿತಾಂಶ ಇನ್ನೂ ಕೂಡ ಸಿಕ್ಕಿಲ್ಲ. ಇದರ ಬೆನ್ನಲ್ಲೇ ಈಗ ಸಂಜನಾ ಗರ್ಲಾನಿಗೆ ಮತ್ತೆ ಹಳೆಯದೊಂದು ಕೇಸಲ್ಲಿ ಸಂಕಷ್ಟ ಎದುರಾಗುವಂತಹ ಸಾಧ್ಯತೆ ಇದೆ. ಮಾದಕ ವಸ್ತುಗಳ ಕೇಸ್ನಲ್ಲಿ ಸಂಜನಾ ಗರ್ಲಾನಿಗೆ ಈಗ ಮತ್ತೆ ಸುಪ್ರೀಂ ಕೋರ್ಟ್ನ ಬಲೆಯನ್ನು ಬೀಸುವಂತಹ ಸಾಧ್ಯತೆ ಸ್ಪಷ್ಟವಾಗಿ ಕಾಣಿಸ್ತಿದೆ. ಇದಕ್ಕೋಸ್ಕರ ಸಿದ್ಧತೆಯನ್ನು ಕೂಡ ಬೆಂಗಳೂರಿನ ಪೊಲೀಸರು ಮಾಡಿಕೊಂಡಿದ್ದಾರೆ. 2020ರಲ್ಲಿ ಇಡೀ ಸ್ಯಾಂಡಲ್ವುಡ್ ಮಾತ್ರವಲ್ಲದೆ ಕರ್ನಾಟಕವೇ ಈ ವಿಚಾರವನ್ನು ಕೇಳಿ ಶಾಕ್ ಆಗಿತ್ತು. ಅವತ್ತು ನಡೆದಂತಹ ದೊಡ್ಡ ಮಟ್ಟದ ದಾಳಿಯಲ್ಲಿ ಸಾಕಷ್ಟು ಜನ ತಾರೆಯರನ್ನ ಮತ್ತು ತಾರೆಯರ ಬೆಂಬಲಿಗರನ್ನ ಮತ್ತು ಈ ಉದ್ಯಮದಲ್ಲಿ, ಈ ಮಾದಕ ವಸ್ತುಗಳ ಉದ್ಯಮದಲ್ಲಿ, ಕಳ್ಳು ವ್ಯಾಪಾರದಲ್ಲಿ ಯಾರೆಲ್ಲ ತೊಡಗಿಕೊಂಡಿದ್ರೋ ಅವರನ್ನ ಪೊಲೀಸರು ಹೆಡೆಮುರಿ ಕಟ್ಟುವಂಥ ಕೆಲಸವನ್ನು ಮಾಡಿದ್ರು. ಇದರಲ್ಲಿ ಸಂಜನಾ ಗರ್ಲಾನಿ ಇರ್ಬೋದು, ragini ಇರ್ಬೋದು, ಈ ರೀತಿ ಸಾಕಷ್ಟು ಜನ ನಟಿಯರಿಗೂ ಕೂಡ ಸಂಕಷ್ಟಗಳು ಎದುರಾಗಿತ್ತು. ಸಾಕಷ್ಟು ಜನ ಈ ಸಿನಿ ರಂಗದ ಕಲಾವಿದರಿಗೂ ಕೂಡ ಸಂಕಷ್ಟಗಳು ಎದುರಾಗಿತ್ತು. ಇದರಲ್ಲಿ ಈಗ ಸಂಜನೆಗೆ ಮತ್ತೆ ಸಂಕಷ್ಟ ಎದುರಾಗುವಂಥ ಸಾಧ್ಯತೆ ಇದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಿದ್ದಾವೆ. 4 ವರ್ಷಗಳ ಬಳಿಕ ಮತ್ತೆ ಈ ಪ್ರಕರಣಕ್ಕೆ ಮರುಜೀವ ಬಂದಿದ್ಯಾಕೆ, ಏನಾಗ್ತಿದೆ ಈ ಪ್ರಕರಣದಲ್ಲಿ, ಎಲ್ಲವನ್ನು ಕೂಡ ಪಿನ್ ಟು ಪಿನ್ ನಿಮ್ಮ ಎದುರುಗಡೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಸುಮಾರು ಒಂದು 4-5 ವರ್ಷಗಳ ಹಿಂದೆ ಭಾರಿ ಸದ್ದು ಮಾಡಿದ್ದಂತಹ ಒಂದು ಪ್ರಕರಣ ಅಂತ ಹೇಳಿದ್ರೆ ಅದು ಸ್ಯಾಂಡಲ್ವುಡ್ ನಟಿಯರ ಮಾದಕ ವಸ್ತುಗಳ ಸೇವನೆ ಮತ್ತು ಸಂಗ್ರಹ ಪ್ರಕರಣ. ಹೌದು, ಈ ಪ್ರಕರಣ ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಈ ಪ್ರಕರಣ ಸಾಕಷ್ಟು ಜನರಿಗೆ ಮರೆತೇ ಹೋಗಿತ್ತು. ಈ ರೀತಿಯಾಗಿ ಒಂದು ಘಟನೆ ನಡೆದಿತ್ತು ಅಂತ ಹೇಳ್ಬಿಟ್ಟು ಯಾರಿಗೂ ಕೂಡ ನೆನಪೇ ಇರಲಿಲ್ಲ. ಸುಮಾರು 4 ತಿಂಗಳುಗಳ ಕಾಲ ಜೈಲಿನಲ್ಲಿ ಇದ್ದಂತಹ ಸಂಜನಾ ಗರ್ಲಾನಿಗೆ ಈಗ ಮತ್ತೆ ಸಂಕಷ್ಟ ಎದುರಾಗುವಂತಹ ಸಾಧ್ಯತೆ ಸ್ಪಷ್ಟವಾಗಿ ಕಾಣಿಸ್ತಿದೆ. ಈಗಾಗಲೇ ದರ್ಶನ್ ಪ್ರಕರಣದಲ್ಲಿ ತೊಡೆತಟ್ಟಿರುವಂತಹ ಬೆಂಗಳೂರಿನ ಪೊಲೀಸರು ಮತ್ತೆ ಸಂಜನಾ ಗರ್ಲಾನಿ ವಿಚಾರದಲ್ಲೂ ಕೂಡ ತೊಡೆತಟ್ಟೋದಕ್ಕೆ ಸಿದ್ಧವಾಗಿದ್ದಾರೆ ಎನ್ನುವಂತಹ ಸ್ಪಷ್ಟವಾದಂತಹ ಮಾಹಿತಿ ಸಿಗ್ತಾ ಇದೆ. 5 ವರ್ಷಗಳ ಹಿಂದೆ ಭಾರಿ ಸದ್ದು ಮಾಡಿದಂಥ ಪ್ರಕರಣಕ್ಕೆ ಈಗ ಮರುಜೀವ ಸಿಗ್ತಾ ಇದೆ. ಸ್ಯಾಂಡಲ್ವುಡ್ನ ನಟಿ ಸಂಜನಾ ಗರ್ಲಾನಿ ಇವತ್ತು ಚಿತ್ರರಂಗದಿಂದ ದೂರ ಇದ್ದಾರೆ. ಆದರೆ ಇವತ್ತಿಗೂ ಕೂಡ ಆಕೆಯ ವಿರುದ್ಧ ಇರುವಂತಹ ಆರೋಪವನ್ನು ಜೀವಂತವಾಗಿ ಇರಿಸಬೇಕು ಅನ್ನುವಂಥ ಪ್ರಯತ್ನವನ್ನು ಪೊಲೀಸರು ಏನು ಮಾಡ್ತಿದ್ದಾರೋ ಅದಕ್ಕೆ ಈಗ ಮರುಜೀವ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಇದೇ ಪ್ರಕರಣದಲ್ಲಿ, ಈ ಮಾದಕ ವಸ್ತುಗಳ ಸೇವನೆ ಪ್ರಕರಣದಲ್ಲಿ ಈಗ ಹೈಕೋರ್ಟ್ ರದ್ದುಗೊಳಿಸಿದಂತಹ ಕೇಸನ್ನೇ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರೋದಕ್ಕೆ ಗೃಹ ಇಲಾಖೆಯು ಕೂಡ ಸಿದ್ಧತೆಯನ್ನು ನಡೆಸಿದೆ. ಬೆಂಗಳೂರಿನ ಸಿಸಿಬಿ ಗೃಹ ಇಲಾಖೆಯ ಪರ್ಮಿಷನ್ಗೆ ಕಾಯ್ತಾ ಇದೆ.
ಸಿಸಿಬಿ ಪೊಲೀಸರು ಬಂಧಿಸಿದ್ದಂಥ ನಟಿ ಸಂಜನಾ ಗರ್ಲಾನಿ ಸೇರಿ ಇತರರ ವಿರುದ್ಧ ಈ ಮಾದಕ ವಸ್ತುಗಳ ಸೇವನೆ ಹಾಗೂ ಮಾರಾಟ ಪ್ರಕರಣವನ್ನು 2024ರ ಮಾರ್ಚ್ ತಿಂಗಳಲ್ಲಿ ಹೈಕೋರ್ಟ್ ರದ್ದುಗೊಳಿಸಿತ್ತು. ಆರೋಪಿಗಳು 2015, 18 ಹಾಗೂ 19ರಲ್ಲಿ ಭಾಗಿಯಾದಂತಹ ಆರೋಪ ಈ ಪ್ರಕರಣಗಳಲ್ಲಿ ಪ್ರತ್ಯೇಕವಾಗಿ ಎಫ್ಐಆರ್ ಅನ್ನು ಕೂಡ ದಾಖಲಿಸದೆ ಒಂದೇ ಪ್ರಕರಣವನ್ನು ದಾಖಲಿಸಿ ತನಿಖೆಯನ್ನು ನಡೆಸಲಾಗಿತ್ತು. ಸಿಆರ್ಪಿಸಿ 219(1) ಇದರ ಅನ್ವಯ ಆರೋಪಿಗಳು ಹಿಂದೆ ಎಸಗಿದಂಥ ಆರೋಪಗಳಿಗೆ ಈಗ ವಿಚಾರಣೆ ನಡೆಸುವಂತಹ ಮತ್ತು ಈ ವಿಚಾರಣೆ ನಡೆಸೋದು ಮತ್ತು ಕಾನೂನಿನ ದುರ್ಬಳಕೆ ಆಗಲಿದೆ ಅಂತ ಹೇಳ್ಬಿಟ್ಟು ನ್ಯಾಯಾಲಯ ತಿಳಿಸಿತ್ತು. ಯಾಕಂತ ಹೇಳಿದ್ರೆ ಇದು ತುಂಬ ಹಳೆಯ ಪ್ರಕರಣ ಆಗಿರೋದ್ರಿಂದ ಅಂತ ಹೇಳಿ. ಈಗ ಈ ಪ್ರಕರಣಕ್ಕೆ ಮತ್ತೆ ಮರುಜೀವ ಸಿಕ್ಕಿದೆ. ಹೈಕೋರ್ಟ್ ತೀರ್ಪಿನ ಸಂಬಂಧ ಮೇಲ್ಮನವಿಯನ್ನು ಸಲ್ಲಿಸೋದಕ್ಕೆ ಈಗ ಔಚಿತ್ಯದ ಕುರಿತು ಚರ್ಚಿಸೋದಕ್ಕೂ ಕೂಡ ಗೃಹ ಇಲಾಖೆ ಹೆಚ್ಚುವರಿ ಕಾರ್ಯದರ್ಶಿ, ಅಭಿಯೋಜನ ಇಲಾಖೆ ಸೇರಿದಂತೆ ಇನ್ನಿತರ ಪೊಲೀಸ್ ಘಟಕಗಳ ಮುಖ್ಯಸ್ಥರು ಪರಿಶೀಲನೆಯನ್ನ ನಡೆಸಿ ಒಂದು ಸಮಿತಿಯನ್ನು ಕೂಡ ಮಾಡಲಾಗಿದೆ. ಇಡೀ ಪ್ರಕರಣದ ದಾಖಲೆಗಳು ಹಾಗೂ ಹೈಕೋರ್ಟ್ ತೀರ್ಪನ್ನು ಪರಾಮರ್ಶಿಸಿರುವಂತಹ ಈ ಸಮಿತಿ ಪ್ರಕರಣದ ಸಂಬಂಧ ಮೇಲ್ಮನವಿ ಸಲ್ಲಿಕೆಗೆ ಅರ್ಹವಾಗಿದೆ ಅನ್ನುವಂಥ ಅಭಿಪ್ರಾಯವನ್ನು ಸರ್ಕಾರಕ್ಕೆ ಸಲ್ಲಿಸಿದೆ. ಈ ಬೆನ್ನಲ್ಲೇ ಸ್ಯಾಂಡಲ್ವುಡ್ ನಟಿ ಸಂಜನಾ ಗರ್ಲಾನಿ ಸೇರಿ ಇತರರ ವಿರುದ್ಧ ದಾಖಲಾಗಿದ್ದಂಥ ಪ್ರಕರಣ ಏನಿತ್ತು ಅದು ರದ್ದಾಗಿತ್ತು. ಹೈಕೋರ್ಟ್ ತೀರ್ಪಿನ ಮೇಲೆ ರದ್ದಾಗಿತ್ತು. ಈಗ ಈ ಹೈಕೋರ್ಟ್ನ ತೀರ್ಪನ್ನೇ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿಯನ್ನು ಸಲ್ಲಿಸೋದಕ್ಕೆ ಗೃಹ ಇಲಾಖೆ ಸಿದ್ಧತೆಯನ್ನು ನಡೆಸಿದೆ ಅನ್ನೋದು ಈಗ ಗೊತ್ತಾಗ್ತಿರುವಂತಹ ಇನ್ಫಾರ್ಮೇಶನ್ಸ್. ಇದಕ್ಕೆ ಕಮಿಷನರ್ ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ, ಹೌದು ಅನ್ನುವಂತಹ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸಿಸಿಬಿ ಮಾದಕ ದ್ರವ್ಯ ನಿಗ್ರಹ ಘಟಕದ ಅಧಿಕಾರಿಗಳು ಸೆಲೆಬ್ರಿಟಿ ಪಾರ್ಟಿಗಳಲ್ಲಿ ಈ ಮಾದಕ ವಸ್ತುಗಳು ಪೂರೈಕೆ ಹಾಗೂ ಸೇವನೆ ಸಂಬಂಧ ಕಾಟನ್ಪೇಟೆ ಠಾಣೆಯಲ್ಲಿ 2020ರ ಸೆಪ್ಟೆಂಬರ್ 4ರಂದು ಪ್ರಕರಣವನ್ನು ದಾಖಲಿಸಿ ತನಿಖೆಯನ್ನು ಕೈಗೆತ್ತಿಕೊಂಡಿತ್ತು. ಪ್ರಕರಣದಲ್ಲಿ ಸಂಜನಾ ಗರ್ಲಾನಿ, ಶಿವಪ್ರಕಾಶ್ ಚಿಪ್ಪಿ, ಪ್ರತೀಕ್ ಶೆಟ್ಟಿ ಸೇರಿದಂತೆ ಹಲವು ಆರೋಪಿಗಳು ಎಲ್ಲರೂ ಕೂಡ ಅರೆಸ್ಟ್ ಆಗಿ ಪಾರ್ಟಿಗಳಲ್ಲಿ ಈ ಮಾದಕ ವಸ್ತುಗಳ ಪೂರೈಕೆ ಹಾಗೂ ಸೇವನೆ ಕುರಿತು ಸಂಜನಾ ಪೊಲೀಸರ ಮುಂದೆ ಸ್ವಇಚ್ಛೆ ಹೇಳಿಕೆಯನ್ನು ಕೂಡ ದಾಖಲಿಸಿದರು. ಜೊತೆಗೆ ಪ್ರತೀಕ್ ಶೆಟ್ಟಿ ಮನೆಯಲ್ಲಿ ಪೊಲೀಸರು 11.5 ಗ್ರಾಂನಷ್ಟು ಮಾದಕ ವಸ್ತುಗಳನ್ನು ಜಪ್ತಿ ಮಾಡಿದರು. ಪ್ರಕರಣದ ತನಿಖೆಯನ್ನು ಪೂರ್ಣಗೊಳಿಸಿದಂಥ ಸಿಸಿಬಿಯ ಪೊಲೀಸರು ಆರೋಪಿಗಳ ವಿರುದ್ಧ 2021ರಲ್ಲಿ ನ್ಯಾಯಾಲಯಕ್ಕೆ ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಸಿದರು. ಆದರೆ ಇದೀಗ ಮತ್ತೆ ಈ ಮಾದಕ ವಸ್ತುಗಳ ಪತ್ತೆ ಮತ್ತು ಮಾರಾಟ ಸಂಬಂಧ ಸಂಜನಾಗೆ ಸಂಕಷ್ಟ ಶುರುವಾಗುತ್ತಾ ಅನ್ನುವಂಥ ಆತಂಕವೂ ಕೂಡ ಇದೆ. ಈ ಕುರಿತಾಗಿ ಸಂಜನಾ ಮಾಡಿದ್ರೆ ಮಾಡಲಿ, ಈಗಾಗಲೇ ಹೇಗೂ ಹೈಕೋರ್ಟ್ ಈ ಪ್ರಕರಣವನ್ನು ರದ್ದುಗೊಳಿಸಿದೆ, ಸುಪ್ರೀಂ ಕೋರ್ಟ್ ಕೂಡ ರದ್ದುಗೊಳಿಸುತ್ತೆ ಅನ್ನುವಂಥ ಧೈರ್ಯದಲ್ಲಿದ್ದಾರೆ. ಜೊತೆಗೆ ಇಲ್ಲಿ ಪ್ರಮುಖವಾಗಿ ಒಂದು ಧೈರ್ಯ ಏನು ಅಂತ ಹೇಳಿದ್ರೆ, ಕಾನೂನಿನಲ್ಲಿ ನನಗೆ ಅವಕಾಶ ಇದೆ ಅನ್ನುವಂಥದ್ದು ಸಂಜನಾ ಧೈರ್ಯ ಅಂತಲೇ ಹೇಳ್ಬೋದು.
ಬಟ್ ಪೊಲೀಸರು ವಾದನೆ ಬೇರೆ. ಪೊಲೀಸರು ಈಗಾಗಲೇ ಇಲ್ಲ, ಇಲ್ಲೇನೋ ಮಿಸ್ಟೇಕ್ ಆಗಿದೆ, ಈ ಮಿಸ್ಟೇಕ್ಗಳನ್ನು ಸರಿಪಡಿಸ್ಕೊಳ್ಬೇಕು, ಮತ್ತು ಈ ಪ್ರಕರಣವನ್ನು ಮತ್ತೆ ಮರುಜೀವ ಕೊಡೋದ್ರ ಮೂಲಕ 3 ತಿಂಗಳುಗಳ ಒಳಗಡೆ ಈ ಪ್ರಕರಣವನ್ನು ಮತ್ತೆ ಭೇದಿಸಬೇಕು ಅನ್ನುವಂತಹ ಒಂದು ಚಿಂತನೆಯಲ್ಲಿ ಪೊಲೀಸ್ ಇಲಾಖೆ ಇದೆ ಅನ್ನೋದು ಗೊತ್ತಾಗಿದೆ. ಇನ್ನು ಈ ಹಿಂದೆ ಸಂಜನಾ ಈ ಪ್ರಕರಣದ ಬಗ್ಗೆ ಮಾತನಾಡುವಂಥ ಸಂದರ್ಭದಲ್ಲಿ ತಮ್ಮ ಬೇಸರವನ್ನು ಕೂಡ ಹೊರಗಡೆ ಹಾಕಿದರು. ಸುಮಾರು ಒಂದು 3-4 ತಿಂಗಳು ಬರೀ ಸ್ಯಾಂಡಲ್ವುಡ್ ಮಾದಕ ಕೇಸ್ನ ಸುತ್ತನೇ ಹರಿದಾಡ್ತಾ ಇತ್ತು. ಎಲ್ಲೇ ಹೋದರೂ ಜನರು ತಪ್ಪು ಕಣ್ಗಳಿಂದನೇ ನೋಡ್ತಾ ಇದ್ರು. ಇವರ ಮೇಲೆ ಕೇಸಿದೆ, ಇವರು ಅಪರಾಧಿ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ರು. ನಮ್ಮ ಭಾರತದಲ್ಲಿ ಇವರು ಜೈಲಿಗೆ ಹೋಗಿ ಬಂದರೆ ಅವರು ಅಪರಾಧಿ ಅಂತ ಹೇಳಿ ಡಿಕ್ಲೇರ್ ಮಾಡಿ ಬಿಡ್ತಾರೆ. ಆರೋಪಿ ಹಾಗೂ ಅಪರಾಧಿ ಮಧ್ಯೆ ಜನರಿಗೆ ವ್ಯತ್ಯಾಸ ಗೊತ್ತಾಗೋದಿಲ್ಲ ಅನ್ನೋದನ್ನು ತಮ್ಮ ಅಳಲನ್ನು ತೋಡಿಕೊಂಡಿದ್ರು. ಬಟ್ಟು 2020ರ ಪ್ರಕರಣ ಈಗ ಮತ್ತೆ 2025ರಲ್ಲಿ ಮರುಜೀವವನ್ನು ಪಡೆದುಕೊಳ್ತಾ ಇರುವಂಥದ್ದು. ಅಲ್ಲಿಗೆ 4-5 ವರ್ಷಗಳ ಬಳಿಕ ಮತ್ತೆ ಪ್ರಕರಣಕ್ಕೆ ಈಗ ಒಂದು ರೀತಿಯಲ್ಲಿ ಹೊಸ ಆಯಾಮ ಸಿಗ್ತಾ ಇರುವಂಥದ್ದು ಭಾರಿ ಕುತೂಹಲ ಮತ್ತು ಭಾರಿ ಗೊಂದಲಕ್ಕೂ ಕೂಡ ಕಾರಣವಾಗಿದೆ. ಕಾರಣ ಏನು ಅಂತ ಹೇಳಿದ್ರೆ, ಎಲ್ಲಿ ಮತ್ತೆ ಸಂಜನಾನ್ನ ಅರೆಸ್ಟ್ ಮಾಡ್ತಾರೆ, ಸಂಜನಾ ಜೊತೆಗೆ ಇತರರನ್ನು ಕೂಡ ಅರೆಸ್ಟ್ ಮಾಡ್ತಾರಾ, ಮತ್ತೆ ತನಿಖೆಯನ್ನು ನಡೆಸಿ ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟ್ ಹೇಳುತ್ತಾ, ಹೇಳಿದ್ರೆ ಕಾನೂನಿನಲ್ಲಿರುವಂಥ ಅವಕಾಶಗಳೇನು ಫೈಟ್ ಮಾಡಲಿಕ್ಕೆ, ಈ ರೀತಿಯಾದಂಥ ಚಿಂತನೆಯಲ್ಲಿ ಈಗ ಸಂಜನಾ ಮತ್ತು ಇತರರು ಇದ್ದಾರೆ. ಈಗಾಗಲೇ ಲೀಗಲ್ಸ್ ಟೀಮ್ ಜೊತೆಗೆ ಸಂಜನಾ ಕೂಡ ಚರ್ಚೆಯನ್ನು ಮಾಡ್ತಿದ್ದಾರೆ, ಇತರರು ಕೂಡ ಚರ್ಚೆಯನ್ನು ಮಾಡಿದ್ದಾರೆ. ಹಾಗೆಯೇ ಹೈಕೋರ್ಟ್ ಕೊಟ್ಟಿರುವಂಥ ತೀರ್ಪು, ಅಲ್ಲಿ ಉಲ್ಲೇಖ ಆಗಿರುವಂಥ ಅಂಶಗಳು, ಜೊತೆಗೆ ಪೊಲೀಸರ ದೋಷಾರೋಪಣಾ ಪಟ್ಟಿ, ಅಲ್ಲಿರುವಂಥ ಲೂಪ್ ಹೋಲ್ಸು ಎಲ್ಲವನ್ನು ಕೂಡ ಪಾಯಿಂಟ್ ಔಟ್ ಮಾಡಿಕೊಂಡು ಎಲ್ಲೆಲ್ಲಿ ಯಾವ ಯಾವ ರೀತಿ ಮಣಿಸೋಕೆ, ಅಂದರೆ ಈ ಅರ್ಜಿ ಸುಪ್ರೀಂ ಕೋರ್ಟ್ನಲ್ಲಿ ಸಲ್ಲಿಸಿರುವಂಥ ಅರ್ಜಿಯು ಕೂಡ ಕೊಲ್ಯಾಪ್ಸ್ ಆಗಬೇಕು, ಅದಕ್ಕೆ ಏನು ಬೇಕೋ ಅದನ್ನೆಲ್ಲವನ್ನು ಕೂಡ ಮಾಡೋದಕ್ಕೆ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ ಅನ್ನೋದು ಈಗ ಗೊತ್ತಾಗ್ತಿರುವಂಥ ಅಂಶ. ಈಗ CCB ಪೊಲೀಸರು ಕೂಡ ಅದಕ್ಕೂ ಪೂರಕವಾದಂತಹ ಒಂದಷ್ಟು ಮಾಹಿತಿಗಳನ್ನು ಸಂಗ್ರಹಿಸಿದ್ದಾರೆ. ಅದನ್ನು ಕೂಡ ಎಲ್ಲವನ್ನು ಕೂಡ ಒಟ್ಟಿಗೆ ಸೇರಿಸಿ ದಾಖಲಿಸಬೇಕು ಅನ್ನುವಂತಹ ಚಿಂತನೆಯಲ್ಲಿದ್ದಾರೆ. ಬಟ್ ಏನಾಗುತ್ತೆ ಕಾದು ನೋಡಲೇಬೇಕು. ಒಂದು ಕಡೆ ದರ್ಶನ್ಗೆ ಸುಪ್ರೀಂ ಕೋರ್ಟ್ ಕದ ತಟ್ಟಿರುವಂತಹ ಇದೇ ಬೆಂಗಳೂರಿನ ಪೊಲೀಸರು ಈಗ ಸಂಜನಾ ಮತ್ತು ಇತರರ ವಿಚಾರದಲ್ಲೂ ಕೂಡ ಸುಪ್ರೀಂ ಕೋರ್ಟ್ ಕದವನ್ನು ತಟ್ತಾರ ಅಥವಾ ಯೂಟರ್ನನ್ನು ತೆಗೆದುಕೊಳ್ತಾರ, ಕಾದು ನೋಡೋಣ. ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಈ ಪ್ರಕರಣದಲ್ಲಿ ಮತ್ತೆ ಸಂಜನಾಗೆ ಸಂಕಷ್ಟ ಎದುರಾಗಬಹುದು ಅಂತೇಳಿ ಅನ್ಸುತ್ತಾ, ಅಥವಾ ಹೇಗೆ ಸುಪ್ರೀಂ ಕೋರ್ಟಲ್ಲೂ ಕೂಡ ಹೈಕೋರ್ಟ್ನಲ್ಲಿ ರಿಲೀಫ್ ಸಿಕ್ಕಂತೆ ಸಿಗಬಹುದು ಅಂತೇಳಿ ಅನ್ಸುತ್ತಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.